ಇಲ್ಲಿ ನೋಡಿ, BDA ಒಂದು ಏನು ಒಂದು ಕೆಟ್ಟ ಒಂದು ಅಭಿವೃದ್ಧಿ ಪ್ರಾಧಿಕಾರ ಇದೆ. ಇವತ್ತು ರೈತರನ್ನ 20 ವರ್ಷಗಳಾಗಿದೆ ಸರ್, ರೈತರುಗಳಿಗೆ ಪರಿಹಾರ ಕೊಟ್ಟಿಲ್ಲ, ರಸ್ತೆಗಳು ಸರಿ ಇಲ್ಲ, ಇನ್ನೊಂದು ಮಾಡಿಲ್ಲ. ಇವರೇನ ಕರೆಕ್ಟಾಗಿ ಕೆಲಸ ಮಾಡಿದ್ರೆ ಅದು 3 ವರ್ಷ 4 ವರ್ಷದಲ್ಲಿ ಕಂಪ್ಲೀಟ್ ಮಾಡಿರ್ತಕ್ಕಂಥ ಕೆಲಸಗಳನ್ನ 20 ವರ್ಷ ಆದರೂ ಮಾಡಿಲ್ಲ ಇವರು. ಇನ್ನು ಬೇರೆ ಬೇರೆ ಪ್ರದೇಶಗಳನ್ನ ಒತ್ತುವರಿ ಮಾಡೋಕೆ ಹೋಗಿದ್ದಾರೆ. ನಿಮ್ಗೇನೀಗ ಬೆಂಗಳೂರನ್ನ ರಕ್ಷಣೆ ಮಾಡೋಂಥ ನಿಮ್ದು ಇದಿಲ್ಲ, ಇದನ್ನ ವಿಸ್ತಾರ ಮಾಡಿಬಿಟ್ಟಿದ್ದೀನಿ ಅನ್ನೋ ಒಂದು ಹೆಸರು ಬೇಕು ನಿಮಗೆ. ಇದನ್ನ ಕೆಡಿಸ್ತಾ ಇದ್ದೀವಿ ಅಂತಂತ ನಿಮ್ಮ ತಲೆಯಲ್ಲಿಲ್ಲ. ಇರೋಂಥ ಬೆಂಗಳೂರನ್ನ ನೀವು ರಕ್ಷಣೆ ಮಾಡಿ ಮೊದಲು. ಗ್ರೇಟರ್ ಬೆಂಗಳೂರು, ಇನ್ನೊಂದು ಬೆಂಗಳೂರು, ಮತ್ತೊಂದು ಬೆಂಗಳೂರನ್ನ is to west north south ಅಂತ ಆಮೇಲೆ ಮಾಡಿ ನೀವು. ನಿಮ್ಮನ್ನು ಯಾರೂ ಕೇಳೋದಿಲ್ಲ. ಇರೋದ್ರನ್ನೇ ಸರಿಯಾಗಿ ನೋಡ್ಕೋತಾ ಇಲ್ವಲ್ಲಪ್ಪ ನೀವು. ಇರೋ ಗುಂಡಿಗಳನ್ನ ಮುಚ್ತಾ ಇಲ್ಲ. ಬೆಂಗಳೂರು ಆರ್ಟ್ ಸಿಟಿನಲ್ಲಿ ನೀವು ಕೆಲಸ ಮಾಡ್ತಾ ಇಲ್ಲ ನೀವು. ಹಾರ್ಟ್ ಆಫ್ the ಸಿಟಿನಲ್ಲೇನೆ ವಿಧಾನಸೌಧದ ಮುಂದೆ, MG road ಮುಂದೆ, ಬೇರೆ ಬೇರೆ ನಗರ ಯಾವ ರಸ್ತೆಗಳು ಸರಿ ಇಲ್ಲ ಸರ್, ಎಲ್ಲ ಗುಂಡಿ ಬಿದ್ದಿದೆ. ನೀವು ಅದನ್ನ ತ್ಯಾಪೇನೆ ಹಾಕೋಕ್ಕಾಗದೇ ಇರೋರು ಹೊರಗಡೆ ಗಡಿ ಭಾಗದಲ್ಲಿ ಇರ್ತಕ್ಕಂಥ ರೈತರನ್ನ ಒಕ್ಕಲೆಬ್ಸಿ ನೀವು ಬಡಾವಣೆ ಮಾಡ್ತಕ್ಕಂಥ ಒಂದು ದರಿದ್ರ ಇದಕ್ಕೆ ಒಟ್ಬಿಟ್ಟಿದ್ದೀರಿ. ಏನು ನಿಮ್ಮ ಕೆಟ್ಟ ಉದ್ದೇಶ ಏನಿದೆ? ಎಷ್ಟು ಸಾವಿರ ಕೋಟಿ ಹಣ ಮಾಡಬೇಕು ಅಂತ ನೀವು ಲೆಕ್ಕಾಚಾರ ಮಾಡಿದ್ದೀರಿ?